ಹಾಯ್ ಹಾಯ್. ನಾ ನೋಡ್ದ ನೀನು?
ಆಯ್ತಾ?
ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my channel. ಇನ್ನು ಇವತ್ತು ನನ್ನ ಫ್ರೆಂಡ್ದು ಬೀಗರೂಟ ಐತೆ. ಅವ್ರದ್ದು ಮದುವೆ ಆಗಿ ಇನ್ನೇನು 15 ಡೇಸೇ ಆಯಿತು. ಕಾರ್ತಿಕೆ ಇತ್ತು ಅಂತೇಳಿ ಮಾಡಿರಲಿಲ್ಲ, ಇವತ್ತು ಇಟ್ಕೊಂಡಿದ್ದಾರೆ. ಅದು ಕಬ್ಬಾಳಲ್ಲಿ. ನಾನು, ಶಿವು, ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡ್ಕೊಂಡು ಬರೋಣ. ಹಾಗೆಯೇ ಅವ್ರದ್ದು ಹಳದಿ ಶಾಸ್ತ್ರದ್ದು ಮತ್ತು ಮದುವೆದು ಫುಲ್ ವೀಡಿಯೋನ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಡು ಬಂದ್ಬಿಡಿ. ಅಷ್ಟೊತ್ತಿಗೆ ನಾನು ಕೂಡ ರೆಡಿಯಾಗಿ ನಿಮ್ಮ ಜೊತೆ ಸಿಗ್ತೀನಿ. ಸ್ಯಾರಿನ ಇವಾಗ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಸ್ಯಾರಿ ಅಂದರೆ. ನೀವು ನನ್ನ ಹಳೆ ವಿಡಿಯೋ ನೋಡಿರೋರ್ಗಾಗಿದ್ರೆ ಗೊತ್ತಿರುತ್ತೆ, ನಾನು ಮಾದೇಶ್ವರ ಬೆಟ್ಟಕ್ಕೆ ಹಾಕ್ಕೊಂಡೋಗಿದ್ದಾಗ ಈ ಸ್ಯಾರಿನೇ ನಾನು ಹಾಕ್ಕೊಂಡೋಗಿದ್ದು. ಇವಾಗಲೂ ಕೂಡ ಈ ಸ್ಯಾರಿನೇ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಗನೂ ಕೂಡ ಹಾಕ್ಕೊಳ್ಬೋದು, ಹಾಗೆ ಸ್ಮೂತಾಗಿರುತ್ತೆ. ಏನೋ ಸೀರೆನೂ ಜಾಸ್ತಿ ವೆಯ್ಟ್ ಇರಲ್ವಲ್ಲ, ಆರಾಮಾಗಿ ಸೀರೆ ಹಾಕ್ಕೊಂಡಿರ್ಬೋದು. ಅದಕ್ಕೋಸ್ಕರ ಈ ಸ್ಯಾರಿನ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಹೋಗಿ ಬೇಗ ರೆಡಿಯಾಗಿ ಬರ್ತೀನಿ. ಅಷ್ಟೊತ್ತಿಗೆ ಹೋಗಿ ನೀವು ಕೂಡ ವಿಡಿಯೋನ ನೋಡ್ಕೊಂಡು ಬಂದ್ಬಿಡಿ. ಸೊ ರೆಡಿಯಾಗಾಯಿತು, ಬನ್ನಿ ಇವಾಗ ಹೊರಡೋಣ. ಹೇಗೆ ಕಾಣಿಸ್ತಾ ಇದ್ದೀನಿ? ಫುಲ್ ಸ್ಯಾರಿ ವಿಡಿಯೋ ತೋರಿಸ್ತೀನಿ ರೀ.
ಸೊ ನೋಡಿ, ಸಿಂಪಲಾಗಿ ನಾನು ಈ ರೀತಿ ರೆಡಿ ಆಗಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಿದ್ಯಾ ಸ್ಯಾರಿ? ಕಮೆಂಟ್ ಮಾಡಿ. ಇನ್ನು ಅಷ್ಟೊತ್ತಿಗೆ ಶಿವ ಕೂಡ ರೆಡಿ ಆದರು, ಇಬ್ಬರು ಕೂಡ ಹೊರಟ್ವಿ. ಟೈಮ್ ಆಗ್ಬಿಟ್ಟಿತ್ತು. ಹುಡುಗ ಹುಡುಗಿ ದೇವಸ್ಥಾನಕ್ಕೆ ಹೋಗ್ಬೇಕು, ಬೇಗ ಬನ್ನಿ ಅಂತ ಹೇಳ್ತಿದ್ರು. ಸರಿ ಅಂತ ಹೇಳಿ ನಾವು ಕೂಡ ಬೇಗನೆ ಹೊರಟ್ವಿ.
ಹಾಯ್ ಮಾಡೆ.
ಸೊ ಹೋಗಿ ದೇವಸ್ಥಾನಕ್ಕೂ ಕೂಡ ಹೋದ್ವಿ. ಜಾಸ್ತಿ ರಶ್ ಇರುತ್ತೆ, ಯಾಕಂದ್ರೆ ಕಾರ್ತಿಕೆ ಮುಗೀತು, ಎಲ್ಲರೂ ಇವತ್ತೇ ಫಂಕ್ಷನ್ ಇಟ್ಕೊಂಡಿರೋದ್ರಿಂದ ಜಾಸ್ತಿ ರಶ್ ಇರುತ್ತೆ ಅನ್ಕೊಂಡ್ವಿ. ನೋಡಿದ್ರೆ ಅಷ್ಟೊಂದು ರಶ್ ಏನಿರ್ಲಿಲ್ಲ. ಬಟ್ ಒಳಗಡೆ ದೇವಸ್ಥಾನ ಒಳಗಡೆ ವಿಡಿಯೋ ಮಾಡ್ಕೊಳಕ್ ಆಗಿಲ್ಲ ಅಂತ ಹೇಳಿ ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಇಲ್ಲಿ ಪಾರ್ಟಿ ಹಾಲ್ ಹತ್ರ ಬಂದ್ವಿ. KK party hall ಹತ್ರ ಇವ್ರು ಮಾಡಿ ಇಟ್ಕೊಂಡಿದ್ದು ಫಂಕ್ಷನ್ನ. ಸೊ ಅಲ್ಲಿಗೆ ಬಂದ್ವಿ. ಇನ್ನು ಹುಡ್ಗ ಹುಡ್ಗಿ ಅಂತೂ ಜನಗಳನ್ನೆಲ್ಲ ಮಾತಾಡ್ಸೋದ್ರಲ್ಲೇ ಫುಲ್ ಬಿಸಿ ಆಗ್ಬಿಟ್ಟಿದ್ರು. ನನ್ನ ಫ್ರೆಂಡ್ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಅಂತ ಕಾಗೆ ಹಾರಿಸ್ತಾ ಇದ್ಲು. ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಬೇರೆ ಹಸಿತಿತ್ತು. ನಾನು ಬಿಟ್ಟು ಊಟನೂ ಮಾಡಬೇಡ ಅಂತ ಹೇಳಿದ್ಲು. ನನಗೆ ಬೇರೆ ಹೊಟ್ಟೆ ಹಸಿತಿತ್ತು. ಅದಕ್ಕೆ ಶಿವಗೆ ಏನಾದರೂ ತಗೊಂಡ್ ಕೊಡಿ ಅಂತ ಹೇಳಿದ್ದೆ. ಸ್ವೀಟ್ ರೈಸ್ ಕೀರೇನೋ ಮಾಡಿದ್ರು, ಚೆನ್ನಾಗಿತ್ತು. ಅದನ್ನೇ ಟೇಸ್ಟ್ ಮಾಡ್ಕೊಂಡು ಕುಂತಿದ್ದೆ. ಅಷ್ಟೊತ್ತಿಗೆ ಬಂದ್ಲು ನೋಡಪ್ಪ, ಎಂಟ್ರಿ ಕೊಟ್ಲು. ಜೊತೆಗೆ ನಮ್ಮ ಖುಷಿನೂ ಕೂಡ ಬಂದ್ಲು. ನನಗಂತೂ ತುಂಬಾನೇ ಖುಷಿ ಆಯಿತು. ಅವಳಂತೂ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ನೋಡಿ.
ಖುಷಿ, ಹಾಯ್ ಹಾಯ್. ಇಷ್ಟೊತ್ತು ತನಕನ ಬರೋದು? ಆ? ಇಷ್ಟೊತ್ತು ತನಕನ ಬರೋದು? ಏನ್ ತೋರ್ಸ್ಲಪ್ಪ? ಇದ್ ಬೇಕಾ? ಅಲ್ಲ.
ಬೇಡವಂತೆ, ನೀನು ಹೋಗು. ಅವಳು ಗಿಫ್ಟ್ ಬೇಕಿವಾಗ ಅಷ್ಟೇ. ಹಾಯ್ ಮಾಡೆ ಬಿ, ಹಾಯ್. ಹಾಂ.
ಯಾರು ನೋಡ್ತಾರ ಇಲ್ವೋ ಕಣೆ, ಮಾತ್ರ ನೋಡ್ತಾಳೆ.
ಹಾಂ. ಖುಷಿ, ನನ್ನ ವಿಡಿಯೋ ನೋಡ್ತೀಯಪ್ಪ ನೀನು? ನನ್ನ ವಿಡಿಯೋಸ್ ನೋಡ್ತೀಯಾ?
ಏನ್ ಮಾಡಿದೆ ವಿಡಿಯೋದಲ್ಲಿ ಕೇಳು.
ಅವಳು ಗಿಫ್ಟೇ ಚಿಂತೆ. ಏನಿದು? ನಾನು ಏನು ಮಾಡಿದ್ದೆ ಇವತ್ತು ನಿನ್ನೆ?
ವಿಡಿಯೋದಲ್ಲಿ ಏನ್ ಮಾಡಿದ್ಲು? ಚೀಚಿ.
ಚೀಚಿ ಸರ್ ಮಾಡಿದ್ನಾ? ನೋಡ್ದ ನೀನು? ಚೆನ್ನಾಗಿತ್ತಾ ಚೀಚಿ? Kebab service, thank you.
Mutton chicken ಬೇಕಿದ್ರೆ ಹೇಳಿ.
ಇಲ್ಲಿ ಪಾರ್ಸಲ್ ಬಂದೈತೆ.
ನನ್ನ ಫ್ರೆಂಡ್ ಬಂದಾಯಿತು. ಅವಳು ಬಂದಮೇಲೆ ಕಬಾಬ್ ಟೇಸ್ಟ್ ಮಾಡೋಣ ಅಂತ ಮಾಡ್ತಾ ಇದೀವಿ. ಸಖತ್ತಾಗಿತ್ತು. ಅದೆಲ್ಲ ಆದಮೇಲೆ ಊಟಕ್ಕೆ ಹೋದ್ವಿ. ಇದು ಮದುವೆದು ಮತ್ತೆ ನೆರವಿದು ಎಲ್ಲಾನು ಕೂಡ NG catering ಅಂತ ಅವರೇ ಕೂಡ ನಡ್ಸ್ಕೊಡ್ತಾ ಇರೋದು. ನಿಜವಾಗ್ಲೂ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಸರ್ವೀಸು ಅಷ್ಟೇ ಸಖತ್ತಾಗಿ ಮಾಡಿ ಕೊಡ್ತಾರೆ. 300 ಜನದಿಂದ ಹಿಡಿದು 3000, 5000 ಜನ ತನಕನೂ ಕೂಡ ನಿಮಗೆ ಊಟನ ಮಾಡಿ ಕೊಡ್ತಾರೆ. ಯಾರಿಗಾದ್ರೂ ಅವಶ್ಯಕತೆ ಇತ್ತು ಅಂದರೆ DM ಮಾಡಿ, ನಾನು ಅವ್ರ ಮೆಸೇಜ್ನ ನಿಮಗೆ ಸೆಂಡ್ ಮಾಡ್ತೀನಿ.
ಖುಷಿ, ಇಲ್ಲಿ ಬಾಯ್. ಖುಷಿ, ಬಾಯ್. ಇಲ್ಲಿ ಬಾಯ್, ಇಲ್ಲಿ ಮಾಡು, ಬಾಯ್. ಇಲ್ಲಿ.
ಈಸ್ಕೊಳ್ಳಿ, ನಾಳೆ ಕೊಟ್ಟವ್ರು ಕೇಳಿದ್ರು ತಿರ್ಗಾ.
ಇನ್ನು ಫಂಕ್ಷನ್ ಅಂತೂ ತುಂಬಾನೇ ಚೆನ್ನಾಗಾಯ್ತು. ಹುಡುಗ ಹುಡುಗಿನೂ ಕೂಡ ಮನೆಗೆ ಹೊರಟ್ರು. ಅವ್ರು ಹೊರಟ ಮೇಲೆ ನಾವು ಕೂಡ ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದ್ರೆ ಗೊತ್ತಲ್ಲ, ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಗೆ ಈ ವಿಡಿಯೋ ಹೇಗನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you.